ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ. ನಾನಿವಾಗ ನೋಡಿ ಮೈಸೂರು ಜಿಲ್ಲೆಯ ಮೈಸೂರು ತಾಲೂಕಿನ ಮೆಳ್ಳಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶ್ರೀ ದತ್ತಾ ಫಾರ್ಮ್ ಅನ್ನೋ ಒಂದು ಫಾರ್ಮ್ ಬಳಿ ಇದ್ದೀನಿ. ಇಲ್ಲಿ ಕಾಣ್ತಿರೋ ಒಂದು ರಸ್ತೆ ಇದೆಯಲ್ಲ, ಈ ರಸ್ತೆ ಬಂದು ರಾಜ್ಯ ಹೆದ್ದಾರಿ ಮೂವತ್ತ್ಮೂರು ಮಳವಳ್ಳಿ ಮೈಸೂರನ್ನ ಸಂಪರ್ಕಿಸುವಂಥ ಮುಖ್ಯ ರಸ್ತೆ. ನಾನು ನಿಂತಿರೋ ಸ್ಥಳ ಕೂಡ ವರುಣಾ ಪೊಲೀಸ್ ಠಾಣೆಯ ವ್ಯಾಪ್ತಿಗೆ ಬರುತ್ತೆ. ಮತ್ತು ಈ ರಸ್ತೆಯಲ್ಲಿ ಒಂದು ಐನೂರು ಮೀಟರ್ ದೂರ ಹೋದರೆ ಬನ್ನೂರು ಪೊಲೀಸ್ ಠಾಣೆಯ ವ್ಯಾಪ್ತಿ ಶುರುವಾಗುತ್ತೆ, ಅಂದರೆ ನರಸೀಪುರ ತಾಲೂಕು ಗಡಿ ಬರುತ್ತೆ.
ದಿನಾಂಕ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು.
ಈ ಒಂದು ರಸ್ತೆಯಲ್ಲಿ ಈ ದತ್ತಾ ಫಾರಂ ಬಳಿ ಯಾವ ಸ್ಥಳ ಅಂತ ನಿರ್ದಿಷ್ಟವಾಗಿ ಗೊತ್ತಿಲ್ಲ, ಒಂದು ಅಪರಿಚಿತ ಶವ ಪತ್ತೆಯಾಗತ್ತೆ ವರುಣಾ ಪೊಲೀಸ್ ಠಾಣೆಯ ಸಿಬ್ಬಂದಿಗಳಿಗೆ. ಅವರು ಆ ಶವದಲ್ಲಿ ಸಿಕ್ಕಂಥ ಯಾವುದೋ ಒಂದು ನಂಬರ್ಗೆ ಕರೆ ಮಾಡ್ತಾರೆ. ಆ ನಂಬರು ಮಳವಳ್ಳಿಗೆ ಆ ಒಂದು ಕರೆ ಬರುತ್ತೆ. ಆ ಕರೆ ಸ್ವೀಕರಿಸಿದ ವ್ಯಕ್ತಿ ಹೆಸರು ಶಿವಕುಮಾರ್ ಅಂತ. ಆತ ಮಳವಳ್ಳಿ ಪಟ್ಟಣದ ಎನ್ ಎಸ್ನ ನಾಲ್ಕನೇ ವಾರ್ಡ್ನ ನಿವಾಸಿ. ಆತ ಆತ ಬಂದು ಶವನ ಗುರುತಿಸ್ತಾನೆ. ಹೌದು ಸರ್, ಇದು ಇಲ್ಲಿ ಬಿದ್ದಿರುವಂಥ ಶವ ನಮಗೆ ಪರಿಚಯಿರುವಂಥ ವ್ಯಕ್ತಿನೇ, ಮತ್ತು ನಮ್ಮ ಹೋಟೆಲಲ್ಲಿ ಬಟನಾಗಿ ಅಡುಗೆ ಭಟ್ಟನಾಗಿ ಕೆಲಸ ಮಾಡ್ತಿದೆ ಅಂತ ಹೇಳ್ತಾನೆ. ಸತ್ತಂಥ ವ್ಯಕ್ತಿ ಹೆಸರು ವಿಜಯ್ ಅಂತ. ಆ ದಿನ ಇಲ್ಲಿ ಬಿದ್ದಿದ್ದಂಥ ಶವದ ಪಕ್ಕದಲ್ಲಿ, ಅಂದರೆ ವಿಜಯ್ನ ಶವದ ಪಕ್ಕದಲ್ಲಿ ಒಂದು K eleven double E four five double two Hero ಕಂಪ್ನಿಯ ಮಾಯಿಸ್ಟ್ರೋ ಸ್ಕೂಟರ್ ಕೂಡ ಇರುತ್ತೆ. ಆ ಗಾಡಿಗೆ ಯಾವುದೇ ಒಂದು ಡ್ಯಾಮೇಜ್ ಆಗಿರಲ್ಲ. ಮತ್ತು ಸತ್ತಿದ್ದ ವಿಜಯ ತಲೆಯಲ್ಲಿ ಮಾತ್ರ ಒಂದು ಏಟಾಗಿರುತ್ತೆ, ಅಲ್ಲಿ ಸ್ವಲ್ಪ ರಕ್ತ ಬಂದಿರುತ್ತೆ. ಮತ್ತು ದೇಹದ ಮಿಕ್ಕ ಯಾವ ಭಾಗಕ್ಕೂ ಕೂಡ ಏಟಾಗಿರಲ್ಲ. ಇದು ಕೊಲೆನಾ ಅಥವಾ ಹಿಟ್ ಅಂಡ್ ರನ್ ಕೇಸಾ ಅಥವಾ ಆತನೇ ಕುಡಿದು ಬಂದು ಇಲ್ಲಿ ಬಿದ್ದು ಸತ್ತಿದ್ನಾ? ಈ ಎಲ್ಲ ಪ್ರಶ್ನೆಗಳಿಗೂ ಒಂದು ಪೊಲೀಸರಿಗೆ ಅನುಮಾನ ಇರುತ್ತೆ. ಆ ಕಾರಣಕ್ಕೋಸ್ಕರ ಅವರು ಒಂದು ಅಸಹಜ ಸಾವು ಅಂತ ಒಂದು ಕೇಸನ್ನು ರಿಜಿಸ್ಟರ್ ಮಾಡ್ಕೊಳ್ತಾರೆ. ಮತ್ತೆ ಆ ದಿನ ಮಳವಳ್ಳಿ ಪಟ್ಟಣದಿಂದ ಈ ಒಂದು ಮಳವಳ್ಳಿ ಪಟ್ಟಣದಿಂದ ವಿಜಯ್ ಶವನ ಗುರುತಿಸ್ಲಿಕ್ಕೆ ಇನ್ನೂ ಇಬ್ಬರು ವ್ಯಕ್ತಿಗಳು ಬಂದಿದ್ರು. ಒಬ್ಬನ ಹೆಸರು ರಾಜೇಶ್ ಅಂತ ಆಟೋ ಚಾಲಕ, ಮತ್ತೆ ಇನ್ನೊಬ್ಬನ ಹೆಸರು ಬಂದು ಸಿದ್ದರಾಜು ಅಂತ. ಆತ ಒಬ್ಬ ಸಣ್ಣ ಕ್ಯಾಂಟೀನ್ನ ಮಾಲೀಕ, ಒಂದು ಟೀ ಕ್ಯಾಂಟೀನ್ ಇಟ್ಕೊಂಡಿದ್ರು ಅವರು. ಇವ್ರು ಮೂರು ಜನನು ಬಂದು ಶವನ ಗುರುತಿಸಿ ಮಹಜರ್ಗೆ ಸಹಿ ಹಾಕಿ ಮೈಸೂರಿನ ಕೆ ಆರ್ ಆಸ್ಪತ್ರೆಯಲ್ಲಿ ತಗೊಂಡೋಗಿ ಪೋಸ್ಟ್ ಮಾರ್ಟಮ್ ಮಾಡಿಸಿ ಅಲ್ಲಿಂದ ಮೈಸೂರಿನ ಒಂದು ರುದ್ರಭೂಮಿಯಲ್ಲಿ ಶವ ಸಂಸ್ಕಾರನ ಮಾಡಿ ಮುಗಿಸ್ತಾರೆ. ಅಲ್ಲಿಂದ ಮಳವಳ್ಳಿಗೆ ಬಂದ್ಬಿಡ್ತಾರೆ. ಇಷ್ಟೇ ಆಗಿದ್ರೆ ಸ್ನೇಹಿತರೆ, ಈ ಒಂದು ವಿಡಿಯೋನ ಮಾಡುವಂಥ ಅವಶ್ಯಕತೆಯೇ ಇರ್ತಿರಲಿಲ್ಲ. ಆದರೆ ಅಸಲಿ ಕಹಾನಿ ಇಲ್ಲಿಂದ ಮುಂದೆ ಶುರು ಆಗುತ್ತೆ. ಏನು ನಡೀತು, ಏನಾಯಿತು ಅಂತಂದರೆ, ಈ ಕೆ ಲೆವೆನ್ ಡಬಲ್ ಈ K eleven four five double two scooter ಇದೆಯಲ್ಲ, ಈ ಸ್ಕೂಟ್ರು ಈ ಸ್ಕೂಟರ್ನ ಮೊದಲನೇ ಮಾಲೀಕನೇ ಸಿದ್ದರಾಜು. ಆ ವಾಹನನ ಶಿವಕುಮಾರ್ ಅವ್ರಿಗೆ ಮಾರಾಟ ಮಾಡಿರ್ತಾರೆ. ಆದರೆ ಅದು ಶಿವಕುಮಾರ್ ಅವರ ಹೆಸರಲ್ಲಿ ರಿಜಿಸ್ಟರ್ ಆಗಿರಲ್ಲ, ಆದರೆ ಸತ್ತಂತ ವಿಜಯ್ ಹೆಸರಲ್ಲಿ ರಿಜಿಸ್ಟರ್ ಆಗಿರುತ್ತೆ. ಮತ್ತು ಇಲ್ಲಿ ಅಚ್ಚರಿ ವಿಚಾರ ಏನು ಅಂತಂದರೆ, ಈ ಸತ್ತಂತ ವಿಜಯ್ ಹೆಸರಲ್ಲಿ ಶಿವಕುಮಾರ್ ಅವರು ಮೂರು ವರ್ಷಗಳಿಂದ L I C insurance premium ಕಟ್ಕೊಂಡು ಬಂದಿರ್ತಾರೆ. ಮತ್ತು ಆ ಇನ್ಶೂರೆನ್ಸ್ಗೆ ನಾಮಿನಿಯಾಗಿ ಶಿವಕುಮಾರ್ ಅವರ ಹೆಸರನ್ನೇ ಹಾಕ್ಕೊಂಡಿರ್ತಾರೆ ಅನ್ನೋದು ಸಿದ್ದರಾಜುಗೆ ಗೊತ್ತಿರುತ್ತೆ. ಆ ಕಾರಣಕ್ಕೋಸ್ಕರ ಇದು ಹಿಟ್ ಅಂಡ್ ರನ್ ಆಗಲಿ ಅಥವಾ ಆತನೇ ಕುಡಿದು ಬಿದ್ದಾಗಲಿ ಸತ್ತಿಲ್ಲ. ಶಿವಕುಮಾರ್ ಅವರು ಈತನನ್ನ ಬುದ್ಧಿವಂತಿಕೆಯಿಂದ ಮತ್ತೆ ಒಂದು ಕ್ರಿಮಿನಲ್ ಮೈಂಡಿಂದ ಕರ್ಕೊಂಡ್ಬಂದು ಇಲ್ಲಿ ಅವನನ್ನು ಕೊಂದಾಕಿದ್ದಾರೆ ಅಂತ ಮೊದಲನೇ ಅನುಮಾನ ಶುರುವಾಗದೆ ಸಿದ್ದರಾಜು ಅವ್ರಿಗೆ. ಈ ವಿಚಾರನ ಆ ದಿನ ಅವರು ಆಟೋ ಚಾಲಕ ರಾಜೇಶ್ವರ ಹತ್ರನೂ ಚರ್ಚೆ ಮಾಡ್ತಾರೆ. ಮತ್ತೆ ಮುಂದುವರೆದು ನನಗೆ ಮಾಹಿತಿ ಕೊಟ್ಟಂತ ವ್ಯಕ್ತಿ ಹತ್ರನೂ ಕೂಡ ಈ ವಿಚಾರನ ಚರ್ಚೆ ಮಾಡ್ತಾರೆ. ಆದರೆ ಇವರು ಪೊಲೀಸ್ ಠಾಣೆಗೆ ಹೋಗುವಂಥ ಧೈರ್ಯ ಮಾಡಲ್ಲ. ಏನಕ್ಕೆ ಅಂತಂದರೆ ಅದು ನಿಮಗೆ ಗೊತ್ತು, ಒಬ್ಬ ಶ್ರೀಸಾಮಾನ್ಯ ಪ್ರಜೆಗೆ ಪೊಲೀಸ್ ಠಾಣೆಗೆ ಹೋಗುವಂಥ ಒಂದು ಧೈರ್ಯ ಇಲ್ಲ. ಅದಕ್ಕೆ ಹಲವಾರು ಕಾರಣಗಳಿವೆ. ಆ ವಿಚಾರ ಇವಾಗ ಬೇಡ ನಮ್ಗೆ. ಇವಾಗ ನೋಡಿ, ಇದು ಸುಮಾರು ಒಂದು ವರ್ಷಗಳಿಂದ ಈ ಒಂದು ವಿಚಾರ ಗುಟ್ಟಾಗಿರುತ್ತೆ. ನನಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈ ತಿಂಗಳಲ್ಲಿ ನನ್ನ ನಂಬಿಕಸ್ಥ ಬಾತ್ಮೀದಾರ ಏನು ಈ ರಾಜೇಶ್ ಮತ್ತು ಸಿದ್ದರಾಜು ಅವರ ಪರಿಚಿತ ವ್ಯಕ್ತಿ ಆತ, ಆತನಿಗೂ ಕೂಡ ಈ ವಿಚಾರದ ಬಗ್ಗೆ ತಿಳಿಸ್ತಾರೆ. ಆದರೆ ಇವರಿಗೆ ಅನುಮಾನ ಬರುತ್ತೆ, ಆದರೆ ಮುಂದುವರಿಯುವಂಥ ಧೈರ್ಯನ ಇವ್ರು ಯಾರೂ ಮಾಡಲ್ಲ. ಯಾಕೆಂದರೆ ಸಹಜವಾಗಿ ಪೊಲೀಸರು ಈ ಪ್ರಕರಣದಲ್ಲಿ ನಮ್ಮನ್ನೇನಾದ್ರು ಅನುಮಾನ ಪಡ್ಬೋದು, ಅಥವಾ ನಮ್ಮನ್ನು ಸಾಕ್ಷಿಯಾಗಿ ಪರಿಗಣಿಸ್ಬೋದು, ಅಥವಾ ನಾವು ಪದೇ ಪದೇ ಪೊಲೀಸ್ ಠಾಣೆಗೆ ಹೋಗ್ಬೋದು, ಅಥವಾ ಶಿವಕುಮಾರ್ನಿಂದ ನಮ್ಗೆ ಏನಾದ್ರು ತೊಂದರೆ ಆಗ್ಬೋದು ಅನ್ನೋ ಈ ಎಲ್ಲ ಕಾರಣಗಳಿಂದ ಅವರು ಈ ವಿಚಾರನ ತಮ್ಮಲ್ಲೇ ಇಟ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ. ಆದರೆ ಈ ಒಂದು ಜುಲೈ ತಿಂಗಳಲ್ಲಿ ನನಗೆ ನನ್ನ ಆ ಆ ವ್ಯಕ್ತಿ ಒಬ್ಬ ನನ್ನ ನಂಬಿಕಸ್ಥ ಬಾತ್ಮೀದಾರ ಬಂದು ನನಗೆ ಎಲ್ಲ ವಿಚಾರನೂ ತಿಳಿಸ್ತಾನೆ. ಸರ್, ಈ ಥರ ಆಗಿದೆ ಸುರೇಶ್ ಅವರೇ, ಇದಕ್ಕೊಂದು ನ್ಯಾಯ ಕೊಡಿಸಿ ನೀವು ಅಂತ. ಈ ವಿಚಾರ ನನಗೆ ತಿಳಿದ ತಕ್ಷಣ ನಾನು ವರುಣಾ ಪೊಲೀಸ್ ಠಾಣೆಗೆ ಹೋಗಿ ಇದಕ್ಕೆ ಸಂಬಂಧಪಟ್ಟಂಥ ಸಿ ಆರ್ ನಂಬರ್ ಮತ್ತು ಎಫ್ ಐ ಆರ್ ನಂಬರ್ನ ಹುಡ್ಕೋಕ್ಕೆ ಪ್ರಯತ್ನ ಪಡ್ತೀನಿ. ಆದರೆ ಅಲ್ಲೇನೂ ಸಿಗಲ್ಲ. ಮತ್ತು ಇನ್ನೂ ಅಚ್ಚರಿ ವಿಚಾರ ಏನು ಅಂತಂದರೆ, ಆ ದಿನಾಂಕದ ಆ ಒಂದು ಆ ಡೇಟಲ್ಲಿ ಆ ಒಂದು ಸ್ಟೇಷನ್ ಡೈರಿಲಿ ಈ ವಿಚಾರದ ಬಗ್ಗೆ ಯಾವುದೇ ಥರದ ಒಂದು ಎಂಟ್ರಿನೇ ಇಲ್ಲ. ಅದನ್ನು ಖುದ್ದಾಗಿ ನಾನು ನೋಡಿ ಕನ್ಫರ್ಮ್ ಮಾಡ್ಕೊಂಡು ಬಂದಿದ್ದೀನಿ. ಅದಕ್ಕೇನು ಕಾರಣ ಅಂತ ನನಗೂ ಗೊತ್ತಿಲ್ಲ.
ಒಂದು ವಾರಗಳ ಕಾಲ ಹಗಲು ರಾತ್ರಿ ಇ ಕೋರ್ಟ್ ಸರ್ವಿಸ್ ಅನ್ನು ಸರ್ವಿಸಸ್ ಅನ್ನೋ ಒಂದು ಆ್ಯಪಲ್ಲಿ ಈ ಪ್ರಕರಣದ ಸಿ ಆರ್ ನಂಬರ್ ಆಗಲಿ ಅಥವಾ ಸಿ ಸಿ ನಂಬರ್ ಆಗಲಿ ಹುಡ್ಕ ಹುಡುಕಕ್ಕೆ ಪ್ರಯತ್ನ ಪಡ್ತೇನೆ. ಅಲ್ಲೂ ಕೂಡ ಏನೂ ಸಿಗಲ್ಲ. ಏನಕ್ಕೆ ಅಂತಂದರೆ ಇಲ್ಲಿ ದೂರು ಕೊಡಬೇಕಾದ್ರೆ ವ್ಯಕ್ತಿ ಅಂದರೆ ಶಿವಕುಮಾರು ಆ ಒಂದು ಸುಳ್ಳು ಹೆಸರನ್ನ ಕೊಟ್ಟಿದ್ದಾನೆ. ಆ ಕಾರಣಕ್ಕೋಸ್ಕರ ಇದನ್ನು ನಾನು ಪತ್ತೆ ಹಚ್ಚಕ್ಕಾಗಿಲ್ಲ. ಮತ್ತು ಪೊಲೀಸರದ್ದು ಒಂದು ವೆಬ್ಸೈಟ್ ಇರುತ್ತೆ ಕೆ ಎಸ್ ಆರ್ ಪಿ ಅಂತ, ಆ ವೆಬ್ಸೈಟಲ್ಲೂ ಕೂಡ C R number F I R number ಹುಡ್ಕಕ್ಕೆ ಪ್ರಯತ್ನ ಪಟ್ಟೆ, ಅಲ್ಲೂ ಕೂಡ ಸ ಪ ಗೊತ್ತಾಗಲಿಲ್ಲ. ಈ ಕೇಸಲ್ಲಿ ಒಂದು ಬಹುಮುಖ್ಯ ಒಂದು ನನಗೆ ವಾಟ್ಸಪ್ ಇಮೇಜಸ್ ಬರುತ್ತೆ. ಅದೇನಂತಂದರೆ ಆ ಎಫ್ ಐ ಆರ್ ಹಿಂಬದಿಯಲ್ಲಿ ದೂರುದಾರ ದೂರು ಸಲ್ಲಿಸಬೇಕಾದ್ರೆ ಒಂದು ಅಡ್ರೆಸ್ ಕೊಟ್ಟಿರ್ತಾನೆ, ಆತನ ಹೆಸರು ಹಾಕಿರ್ತಾನೆ, ತಂದೆ ತಾಯಿ ಹೆಸರು ಹಾಕಿರ್ತಾನೆ, ಮತ್ತು ಎಲ್ಲ ಒಂದಷ್ಟು ಸ್ವಲ್ಪ ಸ್ವಲ್ಪ ಡೀಟೇಲ್ಸ್ ಇರುತ್ತೆ. ಅದು ಅದನ್ನು ನೋಡಿ ನೀವು ಇದರಲ್ಲೇ ಕಾಣುತ್ತೆ. ಮತ್ತು ಅದರಲ್ಲಿ ಹೋಟೆಲ್ ಶಾಂತಿ ಸಾಗರ್ ಅಂತ ಇದೆ, Malavalli K S R T C bus stand ಎದುರುಗಡೆ ವಿಜಯ್ ಅನ್ನೋರು ಶಾಂತಿ ಸಾಗರ್ ಅನ್ನೋ ಹೋಟೆಲ್ ಕೆಲಸ ಮಾಡ್ತಿದ್ರು ಅಂತ. ಆದರೆ Malavalli K S R T C bus stand ಎದುರುಗಡೆ ಇರೋದು ಎರಡೇ ಹೋಟೆಲ್ಲು, ಅಲ್ಲಿ ಯಾವುದೂ ಶಾಂತಿ ಸಾಗರ್ ಅನ್ನೋ ಹೋಟ್ಲಿಲ್ಲ. ಒಂದು ಶಿವಸಾಗರ್ ಅಂತ ಹೋಟ್ಲಿದೆ, ಇನ್ನೊಂದು ಉಡುಪಿ ಹೋಟ್ಲ್ ಅಂತಿದೆ. ಈ ಎರಡೇ ಹೆಸರಿನ ಹೋಟ್ಲಲ್ಲಿರೋದು. ಸ್ನೇಹಿತರೆ ನೋಡಿ, ನಾನೀಗ ಮಳವಳ್ಳಿ ಒಂದು ಬಸ್ ನಿಲ್ದಾಣದ ಹತ್ರ ಇದ್ದೀನಿ. ಈ ಬಸ್ ನಿಲ್ದಾಣದ ಎದುರುಗಡೆ ಇರೋದು ಎರಡೇ ಹೋಟೆಲ್ಲು, ತೋರಿಸ್ತೀನಿ ನೋಡಿ. ನೋಡಿ, ಒಂದು ಹೋಟೆಲ್ಲು ಕಾಣ್ತಾ ಇದೆಯಲ್ಲ, ಇದು ಶಿವಸಾಗರ್ ಅಂತ. ನೋಡಿ, ಇನ್ನೊಂದು ಹೋಟ್ಲಿದೆ. ಇನ್ನೊಂದು ಹೋಟ್ಲು ಬಂದು ನೋಡಿ ಇಲ್ಲೇ ಇದೆ, ಉಡುಪಿ ವೈಭವ್ ಹೋಟೆಲ್ ಅಂತ. ನೋಡಿದ್ರಲ್ಲ? ಆ ಕಾರಣಕ್ಕೋಸ್ಕರ ಇಲ್ಲಿ ಮೊದಲನೇ ಅನುಮಾನ ಶುರು ಆಗುತ್ತೆ. ಮತ್ತೆ ಸತ್ತಂತ ವಿಜಯ್ ದೇಹನ ಮಳವಳ್ಳಿಗೂ ತನ್ನ ಅಂಶ ಅಂತ್ಯ ಸಂಸ್ಕಾರ ಮಾಡಿಲ್ಲ, ಮತ್ತೆ ಅವರ ಹುಟ್ಟೂರಿಗೂ ಕರ್ ತಗೊಂಡೋಗಿ ಸಂ ಅಂತ್ಯ ಸಂಸ್ಕಾರ ಮಾಡಿಲ್ಲ. ಗುಟ್ಟಾಗಿ ಅದನ್ನು ಮೈಸೂರಲ್ಲಿ ಶವ ಸಂಸ್ಕಾರ ಮಾಡಿದ್ದಾರೆ. ಇದು ಎರಡನೇ ಅನುಮಾನ. ಮೂರನೇ ಅನುಮಾನ ಏನು ಅಂತಂದರೆ, ಸತ್ತಂತ ಅಡುಗೆ ಭಟ್ಟ ವಿಜಯ್ಗೆ ವಾಹನ ಚಾಲನೆ ಮಾಡ್ಲಿಕ್ಕೆ ಬರ್ತಾನೆ ಇರಲಿಲ್ವಂತೆ. ಮತ್ತೆ ಆ ಆ ಒಂದು ಸ್ಕೂಟರ್ ಅವನ ಹೆಸರಲ್ಲಿ ರಿಜಿಸ್ಟರ್ ಆಗಿರೋದು ಕೂಡ ಆತನಿಗೆ ಗೊತ್ತಿಲ್ಲ. ಈ ಇಷ್ಟೆಲ್ಲ ಅನುಮಾನಗಳಿಗೆ ವರುಣಾ ಪೊಲೀಸ್ ಠಾಣೆಯ ಪೊಲೀಸರು ಅಥವಾ ಈ ಸಂಚಲನ ರೂಪುಗೊಂಡಿರೋದು ಮಳವಳ್ಳಿ ಪಟ್ಟಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಆಗಿರೋದ್ರಿಂದ ಎರಡೂ ಠಾಣೆಯವರು ಕೂಡ ಇದನ್ನು ಇನ್ವೆಸ್ಟಿಗೇಷನ್ ಮಾಡ್ಬೋದು. ಸತ್ಯನ ಹೊರತೆಗೆದು ಹೊರ ಪ್ರಪಂಚಕ್ಕೆ ತಿಳಿಸಬೇಕು. ಒಬ್ಬ ಪತ್ರಕರ್ತನಾಗಿ ನಾನು ಪ್ರಾಮಾಣಿಕವಾಗಿ ಸತ್ಯನ ಹೊರತೆಗೆಯುವಂಥ ಪ್ರಯತ್ನ ಪಟ್ಟಿದ್ದೀನಿ. ಯಾಕೆಂತಂದರೆ ನನಗೆ ಪೊಲೀಸ್ ರೀತಿ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಯಾವುದೇ ರೀತಿ ಅಥಾರಿಟಿ ಇಲ್ಲ. ಈಗ ನಾನೊಬ್ಬ ಇನ್ಶೂರೆನ್ಸ್ ಕಂಪ್ನಿಗೆ ಹೋಗಿ ಎನ್ಕ್ವೈರಿ ಮಾಡ್ತೀನಿ ಅಂತಂದರೆ ಅವರು ಕೂಡ ನನಗೆ ಮಾಹಿತಿ ಕೊಡಲ್ಲ. ಆ ಒಂದು ಕಾರಣಕ್ಕೋಸ್ಕರ ಈ ಎಲ್ಲ ಅನುಮಾನ ಅನುಮಾನಗಳನ್ನ ತೆರೆದಿರ್ತಿದ್ದೀನಿ. ಮೇಲ್ನೋಟಕ್ಕೆ ಇಲ್ಲಿ ಆ ವ್ಯಕ್ತಿಯ ಕೊಲೆಯಾಗಿದೆ ಅಂತ ಅನಿಸುತ್ತೆ, ಆದರೆ ಇಲ್ಲಿ ಯಾವುದೇ ಪ್ರತ್ಯಕ್ಷ ಸಾಕ್ಷಿ ಇಲ್ಲ.
ಸಾಕ್ಷಿಯಾಗಿ ಈ ಒಂದು ದತ್ತಾ ಫಾರಮ್ನ ಆ ಮೂಕ ಕಾಂಪೌಂಡ್ಗಳು ಮತ್ತು ಇಲ್ಲಿ ಇರುವಂಥ ಮರಗಳು, ಈ ರಸ್ತೆಗೆ ಮಾತ್ರ ಅವತ್ತು ರಾತ್ರಿ ಏನು ನಡೀತು ಅನ್ನೋದು ಮಾತ್ರ ಗೊತ್ತಿರುತ್ತೆ. ಮತ್ತು ಆತ ಕೊಲೆ ಆಗಿದ್ರೆ ಆ ಕೊಂದಂಥ ಹಂತಕನಿಗೆ ಮಾತ್ರ ಗೊತ್ತಿರ್ತದೆ, ಇನ್ನು ಸತ್ತಂಥ ವಿಜಯ್ ಗೊತ್ತಿರುತ್ತೆ. ಈಗ ಅವನು ಸತ್ತಿರೋದ್ರಿಂದ ಅವನು ಎದ್ದು ಬಂದು ನಮ್ಗೆ ಹೇಳೋಕ್ಕಾಗಲ್ಲ. ಈ ಎಲ್ಲ ಅನುಮಾನಗಳಿಗೆ ಉತ್ತರನ ವರುಣಾ ಪೊಲೀಸ್ ಠಾಣೆಯವರು ಪತ್ತೆ ಹಚ್ಚಬೇಕು ಅಂತ ನಾನು ಒಂದು ಆಗ್ರಹಿಸ್ತೀನಿ. ಈ ಸ್ಟೋರಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಮತ್ತು ಈ ವಿಡಿಯೋ ಮಾಡ್ತಿರೋ ಪ್ರಮುಖ ಉದ್ದೇಶ ಏನು ಅಂತಂದರೆ, ಇನ್ಶೂರೆನ್ಸ್ ಕಂಪ್ನಿಯವರು ಜಾಗೃತಗೊಳ್ತಾರೆ. ಹೌದು, ಯಾಕೆ ಅಂತಂದರೆ ಕ್ಲೈಮ್ಗೆ ಡೆಫಿನೆಟ್ಲಿ ಆ ಕೊಂದಿರುವಂಥ ವ್ಯಕ್ತಿ ಅಥವಾ ನಾಮಿನಿ ಮಾಡಿಸ್ಕೊಂಡಿರುವಂಥ ವ್ಯಕ್ತಿ ಹಾಕೇ ಇರ್ತಾನೆ. ಹಾಗಾಗಿ ಆ ವಿಜಯ್ ಅನ್ನೋ ಹೆಸರಲ್ಲಿ ಮತ್ತು ಶಿವಕುಮಾರ್ ಅನ್ನೋ ಹೆಸರಲ್ಲಿ ಏನಾರ ಕ್ಲೈಮ್ಸ್, ಯಾವುದೇ ಥರದ ಒಂದು ಕ್ಲೈಮ್ಸ್ ಇದ್ದರೆ ಡೆಫಿನೆಟ್ಲಿ ಅವ್ರಿಗೆ ಗೊತ್ತಾಗತ್ತೆ, ಸತ್ಯ ಹೊರಬರುತ್ತೆ. ಧನ್ಯವಾದ ಸ್ನೇಹಿತರೆ.